ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಅತ್ಯಂತ ಸಡಗರ ಸಂಭ್ರಮದ ಗಣೇಶ ಚತುರ್ಥಿ ಹಬ್ಬ ಸನಿಹದಲ್ಲಿದೆ. ಅದ್ದೂರಿ ಹಾಗೂ ವೈಭವದಿಂದ ಹಬ್ಬ ಆಚರಿಸಲು ಜನ ತುದಿಗಾಲಿನಲ್ಲಿ ನಿಂತಿರುವ ಸಂದರ್ಭದಲ್ಲಿ ಪರಿಸರಕ್ಕೆ ಹಾನಿಕಾರಕವಾಗಿ ವಿಷಕಾರಿ ರಾಸಾಯನಿಕ ಹಾಗೂ ಬಣ್ಣಗಳಿಂದ ತಯಾರಿಸಿದ ಗಣೇಶ ಮೂರ್ತಿಗಳನ್ನು ಬಳಸುವ ಬದಲು ಪರಿಸರ ಪ್ರೇಮಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲು ನಾಗರಿಕರಲ್ಲಿ ರಾಯಚೂರು ಮಹಾನಗರ ಪಾಲಿಕೆ ಆಯುಕ್ತ ಜುಬಿನ್ ಅವರು ಮನವಿ ಮಾಡಿದ್ದಾರೆ. ವಿಷಯುಕ್ತ ರಾಸಾಯನಿಕ ಹಾಗೂ ಬಣ್ಣಗಳಿಂದ ಕೂಡಿದ ಗಣೇಶಗಳನ್ನು ಪ್ರತಿಷ್ಠಾಪಿಸಿ ಜಲಮೂಲಗಳಲ್ಲಿ ವಿಸರ್ಜನೆ ಮಾಡುವುದರಿಂದ ಮೀನು ಸೇರಿದಂತೆ ಸೂಕ್ಷ್ಮ ಜಲಚರಗಳ ಸಂಕುಲಕ್ಕೆ ಹಾನಿಕಾರಿಯಾಗುತ್ತಿರುವುದರಿಂದ ನಾಗರಿಕರು ಗಣೇಶ ಪ್ರತಿಷ್ಠಾಪನೆ ಪ್ರತಿಷ್ಠೆಯ ಜೊತೆಗೆ ಪರಿಸರ ಪ್ರೇಮ ಮೆರೆಯುವಂತಿರಬೇಕು. 2020ರಲ್ಲಿ ರಾಸಾಯನಿಕ ಮಿಶ್ರಿತ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡುವುದನ್ನು ನಿಷೇಧಿಸಲಾಗಿದೆ. ಈಗಾಗಲೇ ಮಹಾನಗರ ಪಾಲಿಕೆ, ಪೊಲೀಸ್ ಇಲಾಖೆ ಹಾಗೂ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಸಹಯೋಗದೊಂದಿಗೆ ತಂಡವೊಂದನ್ನು ರಚಿಸಲಾಗಿದೆ. ಈ ತಂಡವು ಕಾರ್ಯಾಚರಣೆಗಿಳಿಯಲಿದೆ ಎಂದು ತಿಳಿಸಿದರು. ಶಬ್ದ ಮಾಲಿನ್ಯ, ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯಗಳು ಉಂಟಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿಯು ನಾಗರಿಕದ್ದಾಗಿದ್ದು, ಮಹಾನಗರ ಪಾಲಿಕೆ ಸ್ವಚ್ಛ ಸುಂದರ ನಗರಕ್ಕೆ ಪಣ ತೊಟ್ಟಿದ್ದು, ಅದಕ್ಕೆ ಸಾರ್ವಜನಿಕರ ಸಹಭಾಗಿತ್ವ ಕೂಡ ಅಷ್ಟೇ ಮುಖ್ಯ. ಆದ್ದರಿಂದ ಸ್ವಚ್ಛತೆಗೆ ಸವಾಲಾಗುವ, ಪರಿಸರದ ಮೇಲೆ ದುಷ್ಪರಿಣಾಮಗಳನ್ನುಂಟು ಮಾಡುವ ಗಣೇಶ ಮೂರ್ತಿಗಳ ಬದಲು ಪರಿಸರದಲ್ಲಿ ನೈಸರ್ಗಿಕವಾಗಿ ದೊರೆಯುವ ವಸ್ತುಗಳಿಂದ ತಯಾರಿಸಿರುವ ಗಣೇಶ ಮೂರ್ತಿಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದರು. ಗಣೇಶ ಪ್ರತಿಷ್ಠಾಪಿಸುವ ವಿಚಾರದಲ್ಲಿ ಎಸ್ಪಿ ಅವರನ್ನೊಳಗೊಂಡ ಒಂದು ಸಭೆಯನ್ನು ನಮ್ಮ ಮಹಾನಗರ ಪಾಲಿಕೆ ಸಭಾಂಗಣದಲ್ಲಿ ಶೀಘ್ರದಲ್ಲೇ ನಡೆಸಿ ಮಹಾನಗರ ಪಾಲಿಕೆ, ಪೊಲೀಸ್ ಇಲಾಖೆ ಹಾಗೂ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗಳ ಮಾರ್ಗಸೂಚಿಗಳನ್ನು ಗಣೇಶ ಪ್ರತಿಷ್ಠಾಪಿಸುವವರಿಗೆ ತಿಳಿಸಲಾಗುವುದು. ಮಾರ್ಗಸೂಚಿಗಳನ್ನು ಅನುಸರಿಸದಿದ್ದ ಪಕ್ಷದಲ್ಲಿ ನಾವು ರಚಿಸಿದ ತಂಡದವರು ಕಾನೂನು ರೀತ್ಯ ಕ್ರಮ ಜರುಗಿಸುವುದಕ್ಕೆ ಹಿಂಜರಿಯುವುದಿಲ್ಲ. ಆದ್ದರಿಂದ ನಾಗರಿಕರು ಗಣೇಶ ಹಬ್ಬವನ್ನು ಸಂತಸ, ಸಡಗರ, ಸಂಭ್ರಮದಿಂದ ನಿಯಮಾನುಸಾರ ಆಚರಿಸಲಿ ಎಂದು ಹೇಳಿದರು.
ಶ್ರೀ ಗಣೇಶ ಹಬ್ಬ ಭಾಳ ಹತ್ತಿರ ಇದೆ. ಸೊ ತಾವು ನಾವು ಎಲ್ಲರೂ ಅದನ್ನು ಒಂದು ಯಶಸ್ವಿಯಾಗಿ ಅದನ್ನು ಆ ಹಬ್ಬ ಒಂದು ಆಚರಣೆಯನ್ನು ನಡೆಸಬೇಕಾಗುತ್ತೆ. ಆದರೂ ನಾವು ಏನು ಹೇಳಲಿಕ್ಕೆ ಬಯಸ್ತೀವಿ ಅಂತ ಹೇಳಿದರೆ, ಮುನ್ಸಿಪಾಲಿಟಿ ಮತ್ತು ಜಿಲ್ಲಾಡಳಿತ ವತಿಯಿಂದ ಈಗ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ CPCB, Central Pollution Control Board ಮತ್ತು ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದಿಂದ 2020ರಿಂದ POP, plaster of Paris ಮತ್ತು ಕೆಮಿಕಲ್ ಬಣ್ಣಗಳು, ಪೇಂಟ್ ಏನು ಯೂಸ್ ಮಾಡ್ತೀವಿ ಅದನ್ನು ನಿಷೇಧ ಮಾಡಲಾಗಿದೆ, ಅದನ್ನು ಬಂದ್ ಮಾಡಲಾಗಿದೆ. ಸೊ ದಯವಿಟ್ಟು ತಾವು ಯಾರನ್ನು ಅದನ್ನು ಬಳಸಲಿಕ್ಕೆ ಹೋಗಬಾರದು, ನಂಬರ್ 1. ನಂಬರ್ 2, ಅದನ್ನು ಯಾಕೆ ಬಳಸಬಾರ್ದು ಅಂತ ನಾವು ಹೇಳಿದರೆ, ತಾವು ಎಲ್ಲರೂ ನೋಡಿದಿರಿ, ಆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನೀರೊಟ್ಟಿಗೆ ಅಷ್ಟು ಬೇಗಾಗಿ ಸಲ್ಯೂಬಲ್ ಆಗಿ ಇರೋದಿಲ್ಲ. ಅದನ್ನು ಹೋಗಿ ಬೇರೆ ಬೇರೆ ನಮ್ಮ ಜಲಮೂಲಗಳಿಗೆ ಪ್ರದೂಷಣಕ್ಕೆ, ಮಾಲಿನ್ಯಕ್ಕೆ ಕಾರಣ ಆಗುತ್ತೆ ಮತ್ತು ಚೋಕ್ ಮಾಡಿಬಿಡುತ್ತೆ. ಆ ಚೋಕ್ ಆಗಿದಲ್ಲಿ ಅಲ್ಲಿ ಇರ್ತಕ್ಕಂಥ ಎಲ್ಲ ಮೀನುಗಳು, ಸುತ್ತಮುತ್ತ ಇರ್ತಕ್ಕಂಥ ಗಿಡ ಮರಗಳು ಅದೆಲ್ಲ ಸತ್ತು ಹೋಗುತ್ತೆ. ಸೊ ಈ ಒಂದು ವಿಷಕಾರಿ ಪದಾರ್ಥಗಳು ನಾವು ಬಳಸಬಾರದು, ನಂಬರ್ 1. ನಂಬರ್ 2, ಮಣ್ಣದಿಂದ ಅಥವಾ ನೈಸರ್ಗಿಕ ವಸ್ತುದಿಂದ ನಾವು ಯಾವುದೊಂದು ಸ್ಟ್ಯಾಚು ಮಾಡಿ ಐಡಲ್ ಅದನ್ನು ಮೂರ್ತಿ ಮಾಡಿ ಅದನ್ನು ಪೂಜೆ ಮಾಡಬೇಕು, ಅದರ ಮೂಲಕ ಅದನ್ನು ಆಚರಣೆ ನಡೆಸಬೇಕು ಅಂತ ಹೇಳಲಿಕ್ಕೆ ಬಯಸ್ತೀನಿ. ವಿನಂತಿಯನ್ನು ಮಾಡ್ಕೊಳ್ತೀನಿ ನಮ್ಮ ಸಾರ್ವಜನಿಕರಿಗೆ. ಈಗಾಗಲೇ ನಾವು ಎರಡು ಕಡೆ ಫ್ಯಾಕ್ಟ್ರಿಗಳಲ್ಲಿ ನಮ್ಮ ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಒಟ್ಟಿಗೆ, ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಒಟ್ಟಿಗೆ ಮುನ್ಸಿಪಾಲಿಟಿ ಮತ್ತು ಪೊಲೀಸ್ ಸೇರಿ ಮೂರು ಜಂಟಿ ತಂಡ ಮಾಡಿ ಈಗಾಗಲೇ ಕಾರ್ಯಾಚರಣೆ ನಡೆಸಲಾಗಿದೆ. ಅದರಲ್ಲಿ ಎರಡು ಕಡೆ ನಾವು ಸೀಸಿಂಗ್ ಆಪರೇಷನ್ ಮಾಡಿದ್ದೀವಿ. ಸೊ ದಯವಿಟ್ಟು ತಾವೆಲ್ಲರೂ ನಮ್ಮೊಟ್ಟಿಗೆ ಈ ಒಂದು ನಮ್ಮ ರಾಯಚೂರು ಮಹಾನಗರಕ್ಕೆ ಒಂದು ಬರೀ ಸ್ವಚ್ಛ ಮತ್ತು ಸುಂದರವಾಗಿ ಅಲ್ಲ, ಸ್ವಚ್ಛ, ಸುಂದರ ಮತ್ತು ಎಲ್ಲ ರೀತಿಯ ಪ್ರದೂಷಣದಿಂದ ಮುಕ್ತ ಆಗಿರ್ತಕ್ಕಂಥ ಒಂದು ಮಹಾನಗರ ಅಂತ ರೂಪಿಸಲು, ರಚಿಸಲು ಕೈ ಜೋಡಿಸಬೇಕು ಅಂತ ವಿನಂತಿಸಿಕೊಳ್ತೀನಿ. ಧನ್ಯವಾದಗಳು.
ಈಗಾಗಲೇ ನಮ್ಮ ಗಣಪತಿ ಹಬ್ಬಕ್ಕೆ ಮೊನ್ನೆ ಪೊಲೀಸ್ ಅಧೀಕ್ಷಕರ ಕಚೇರಿಯಲ್ಲಿ ಒಂದು ಜಂಟಿ ಮೀಟಿಂಗ್ ಸಭೆ ಮಾಡಲಾಗಿದೆ. ಮುಂದುವರೆದು ನಾವು ಒಂದು ಆದಷ್ಟು ಬೇಗ ನಾಳೆ ನಾಡಿದ್ದು ಒಳಗಡೆ ಮಾನ್ಯ ಜಿಲ್ಲಾಧಿಕಾರಿ ಅವರು ಕೂಡ ಒಂದು ಎಲ್ಲ ಡಿಪಾರ್ಟ್ಮೆಂಟ್ಗಳ ಆಲ್ ಹ್ಯಾಂಡ್ ಮೀಟಿಂಗ್ ಅಂತ ಹೇಳ್ತೀವಿ, ಪ್ರತಿಯೊಂದು ಇಲಾಖೆಗೆ ಕರೆದು ಅವರೊಟ್ಟಿಗೆ ಒಂದು ಚರ್ಚೆ ಈಗ ದಿನಾಂಕ ಮತ್ತು ಸಮಯನೂ ನಿಗದಿಪಡಿಸಲಾಗಿದೆ. ಸೊ ಮುಂದಿನ ದಿನಗಳಲ್ಲಿ ನಾವು ಈಗ ಬೇರೆ ಬೇರೆ ಲೊಕೇಶನ್ಗಳಲ್ಲಿ, ಬೇರೆ ಬೇರೆ ಏರಿಯಾಗಳಲ್ಲಿ ಆ ಏರಿಯಾದು ಒಂದು ಅಸೋಸಿಯೇಷನ್ ಇರುತ್ತೆ. ಸೊ ಅವ್ರಿಗೂ ಕೂಡ ಕರೆದು ನಾವು ನಮ್ಮ ಸಭಾಂಗಣದಲ್ಲಿ ನಾವು ಮತ್ತು SP ಅವರು ಸೇರಿ ಮೀಟಿಂಗ್ ಮಾಡಲಿಕ್ಕೆ ಇದ್ದೀವಿ. ಸೊ ಅವ್ರಿಗೂ ಕೂಡ ನಾವು ಏನು ಏನು ನಿಯಮವಾಗಿ ಮಾಡಬೇಕು ಅಂತ ಅದು ಸೂಚನೆ ನಾವು ನೀಡ್ತೀವಿ. ನಾಯ್ಸ್ ಪೊಲ್ಯೂಷನ್ ಆಗಲಿ, ವಾಟರ್ ಪೊಲ್ಯೂಷನ್ ಆಗಲಿ, ಏರ್ ಪೊಲ್ಯೂಷನ್ ಆಗಲಿ, ಅದಕ್ಕೆಲ್ಲ ನಾವು ದಾರಿ ಬಿಡಬಾರದು. ಮತ್ತು ನಮ್ಮ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಪ್ರಕಾರ ಏನು ನಿಯಮ ಇದೆ, ಬೇರೆ ಬೇರೆ ಪೊಲ್ಯೂಷನ್ ಕಂಟ್ರೋಲ್ ಆ್ಯಕ್ಟ್ ಪ್ರಕಾರ ಏನು ನಿಯಮ ಇದೆ, ಮುನ್ಸಿಪಾಲಿಟಿ ಆ್ಯಕ್ಟ್ ಪ್ರಕಾರ ಏನು ನಿಯಮ ಇದೆ ಅಂತ ಅವರಿಗೆ ನಾವು ತಿಳಿಸ್ತೀವಿ. ಅವ್ರನ್ನೂ ಕೂಡ ಎಲ್ಲ ನಮ್ಮೊಟ್ಟಿಗೆ ಕೈ ಜೋಡಿಸಿ ಒಂದು ನೀಟಾಗಿ, ಒಂದು ವ್ಯವಸ್ಥಿತವಾಗಿ ಈ ಒಂದು ಹಬ್ಬಕ್ಕೆ ನಾವೆಲ್ಲ ಎಂಜಾಯ್ ಮಾಡಬೇಕು, ಆದರೂ ನಿಯಮವಾಗಿ ಮಾಡಬೇಕು ಅಂತ ಹೇಳಲಿಕ್ಕೆ ನಾವು ಬಯಸ್ತೀವಿ.